Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಉಗ್ರರನ್ನ ಹಿಡಿದು ಶಿಕ್ಷಿಸುತ್ತೇವೆ ಅಂತ ಪ್ರಧಾನಿ ಮೋದಿಯವರು ಶಪಥ ಮಾಡಿದ್ದಾರೆ. ಅವರು ಈ ಶಪಥ ಮಾಡಿದ್ದು ಬಿಹಾರದ ಮಧುಬನಿಯಲ್ಲಿ. ಹಾಗಿದ್ರೆ ಮೋದಿಯವರು ಬಿಹಾರದಲ್ಲೇ ಈ ಶಪಥ ಮಾಡಲು ಕಾರಣ ಏನು? ದೆಹಲಿಯಲ್ಲಿ ಅವರು ಯಾಕೆ ಈ ಪ್ರತಿಜ್ಞೆಯನ್ನ ಮಾಡಿಲ್ಲ? ಅದೂ ಅಲ್ಲದೆ ಅವರಿಗೆ ಈ ಶಪಥ ಮಾಡಲು ಯಾಕೆ ನಲವತ್ತೆಂಟು ಗಂಟೆಗೂ ಅಧಿಕ ಸಮಯ ಬೇಕಾಯಿತು? ಅವರಿಗೆ ಪ್ರತಿಜ್ಞೆಯನ್ನ ದೆಹಲಿಯಲ್ಲೇ ಮಾಡ್ಬೋದಿತ್ತಲ್ಲ, ಕಾಶ್ಮೀರಕ್ಕೆ ಹೋಗಿ ಅಲ್ಲೂ ಕೂಡ ಮಾಡ್ಬೋದಿತ್ತು. ಅದು ಬಿಟ್ಟು ಬಿಹಾರಕ್ಕೆ ಹೋಗಿ ಯಾಕೆ ಈ ಪ್ರತಿಜ್ಞೆಯನ್ನ ಮಾಡಿದ್ರು? ಬಿಹಾರದಲ್ಲಿ ನಿಂತು ನಾನು ಈ ಶಪಥ ಮಾಡುತ್ತಿದ್ದೇನೆ ಅಂತ ಅವರು ಹೇಳಿರೋದರ ಹಿಂದಿನ ಉದ್ದೇಶ ಏನು? ಅವರ ಈ ಶಪಥಕ್ಕೂ ಮುಂದಿನ ಅಸೆಂಬ್ಲಿ ಚುನಾವಣೆಗೂ ಏನಾದರೂ ಸಂಬಂಧ ಇದೆಯಾ? ಈ ಬಗ್ಗೆ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿ. ಈಗ ವಿಷಯಕ್ಕೆ ಬರೋಣ. ನಿಮ್ಗೆ ನೆನಪಿರ್ಬೋದು, ಆರು ವರ್ಷಗಳ ಹಿಂದೆ ಪುಲ್ವಾಮಾ ದಾಳಿ ನಡೆದಾಗ Rahul Gandhi ಬಹಿರಂಗವಾಗಿ ಹೇಳಿದ್ರು, ಮೋದಿ ಸರ್ಕಾರ ಸೈನಿಕರ ರಕ್ತದಲ್ಲಿ ತನ್ನ ರಾಜಕೀಯ ಲಾಭ ಮಾಡ್ತಿದೆ ಅಂತ. Rahul Gandhi ಅವರ ಮಾತಿಗೆ BJP ಎಗರಿ ಬಿದ್ದಿದ್ರು. ಗೋಧಿ ಮೀಡಿಯಾಗಳು ಕೂಡ ಕಂಠ ಶೋಷಣೆ ಮಾಡಿದ್ದವು. Rahul Gandhi ದೇಶಕ್ಕೆ ಮತ್ತು ಸೇನೆಗೆ ಅಪಮಾನ ಮಾಡಿದ್ದಾರೆ ಅಂತ ಕೂಗಾಡಿದ್ರು. Rahul Gandhi ಯ ಮಾತನ್ನ ಹಿಡಿದುಕೊಂಡು ಅವರನ್ನ ವಿಲನ್ ತರ ಚಿತ್ರಿಸಿದ್ರು. ಅದೇ ಅಪಪ್ರಚಾರದಲ್ಲಿ BJP ಮುನ್ನೂರ ಮೂರು ಸೀಟನ್ನ ಗೆದ್ದುಕೊಂಡಿತ್ತು. ಆದರೆ Rahul Gandhi ಅವತ್ತು ಸತ್ಯವನ್ನೇ ಹೇಳಿದ್ರು. Rahul Gandhi ಧೈರ್ಯದಿಂದ ಆ ಸತ್ಯವನ್ನ ದೇಶದ ಮುಂದಿಟ್ಟಿದ್ದರು. ಮೋದಿ ಸರ್ಕಾರ ಅಂದು ಪುಲ್ವಾಮಾ ದಾಳಿಯನ್ನ ತನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಂಡಿದ್ದು ಸತ್ಯ. ನಿಮಗೆ ಗೊತ್ತಿರ್ಬೋದು, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ BJP ಯ ಚುನಾವಣಾ ಅಸ್ತ್ರ ಪುಲ್ವಾಮಾವೇ ಆಗಿತ್ತು. ನೋಟ್ ಬ್ಯಾನ್ ಮತ್ತು ಜಿ ಎಸ್ ಟಿಯ ವೈಫಲ್ಯವನ್ನ ಪುಲ್ವಾಮಾ ಘಟನೆ ಮುಚ್ಚಿ ಹಾಕಿತ್ತು. ಮೀಡಿಯಾಗಳು ವಿಡಿಯೋ ಗೇಮ್ ದೃಶ್ಯವನ್ನ ತೋರಿಸಿ ಏರ್ ಸ್ಟ್ರೈಕ್ ಅಂತ ಹೇಳಿದ್ರು. ಮೋದಿಯವರು ಪುಲ್ವಾಮಾದಲ್ಲಿ ಶಹೀದಾದ ಯೋಧರ ಹೆಸರಲ್ಲಿ ವೋಟ್ ಕೇಳಿದ್ರು. ಏರ್ ಸ್ಟ್ರೈಕ್ ಹೆಸರಲ್ಲಿ ಮತಯಾಚನೆ ಮಾಡಿದ್ರು. ಪುಲ್ವಾಮಾದಲ್ಲಿ ಹುತಾತ್ಮರಾದ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ರೂಪದಲ್ಲಿ BJP ಗೆ ಮತ ನೀಡುವಂತೆ ಮೋದಿಯವರು ಬಹಿರಂಗ ಚುನಾವಣಾ ಪ್ರಚಾರದಲ್ಲಿ ಕೇಳ್ಕೊಂಡಿದ್ರು. ಅದನ್ನ ಕೇಳಿಸ್ಕೊಂಡು ನಮ್ಮ ದೇಶದ ಚುನಾವಣಾ ಆಯೋಗ ನಿದ್ದೆ ಹೊಡೆದಿತ್ತು. ಮೋದಿಯವರ ಕೋರಿಕೆಗೆ ಬೆಂಬಲಿಸಿದ್ದ ಜನರು ತಮ್ಮ ಮತವನ್ನ ದಾನ ಮಾಡಿದ್ರು. ಆದರೆ ಪುಲ್ವಾಮಾ ಘಟನೆ ಏನಾಯಿತು? ನ್ಯಾಯ ಸಿಕ್ತಾ ನಮ್ಗೆ? ನಮ್ಮ ನಲವತ್ತು ಯೋಧರ ಬಲಿದಾನಕ್ಕೆ ಈಗಲೂ ನ್ಯಾಯ ಸಿಕ್ಕಿಲ್ಲ. ಇದೀಗ ಪಹಲ್ಗಾಮಿನಲ್ಲಿ ಹರಿದ ಅಮಾಯಕ ಪ್ರವಾಸಿಗರ ರಕ್ತದಲ್ಲೂ ಮೋದಿಯವರು ತನ್ನ ರಾಜಕೀಯ ಲಾಭ ಬೇಯಿಸೋಕೆ ಹೊರಟಿದ್ದಾರಾ ಎಂಬ ಅನುಮಾನ ಶುರುವಾಗಿದೆ.
ಮೋದಿಯವರು ಇಂದು ಬಿಹಾರಕ್ಕೆ ಹೋಗಿದ್ದು ಅಲ್ಲಿ ಪ್ರತೀಕಾರದ ಮಾತುಗಳನ್ನಾಡಿದ್ದು ನೋಡಿದರೆ ಈ ಅನುಮಾನ ಬರ್ತಾ ಇದೆ. ಇಲ್ಲ ಅಂದಿದ್ರೆ ಪಹಲ್ಗಾಮ್ ಬಗ್ಗೆ ಮಾತನಾಡೋಕೆ ಪ್ರಧಾನಿಗೆ ಮೂರು ದಿನಗಳು ಬೇಕಾಗಿತ್ತ? ಅದು ಕೂಡ ಬಿಹಾರದಲ್ಲೇ ಮಾತನಾಡಬೇಕಿತ್ತ? ಯಾಕೆ ದೆಹಲಿಯಲ್ಲಿ ಮಾತನಾಡಿಲ್ಲ? ಯಾಕೆ ಘಟನೆ ನಡೆದ ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ಮಾತನಾಡಿಲ್ಲ? ದೆಹಲಿಯಲ್ಲಿ ಮಾತನಾಡಿದವರು, ಕಾಶ್ಮೀರಕ್ಕೆ ಹೋಗಿ ಮಾತನಾಡಿದವರು ನೇರವಾಗಿ ಬಿಹಾರಕ್ಕೆ ಹೋಗಿ ಅಲ್ಲಿನ ರಾಜಕೀಯ ವೇದಿಕೆಯಲ್ಲಿ ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೆಗೆದುಕೊಳ್ಳುವುದಾಗಿ ಶಪಥ ಮಾಡಿದ್ದಾರೆ ಅಂದ್ರೆ ಇದರಲ್ಲಿ ರಾಜಕೀಯ ವಾಸನೆ ಬಂದೇ ಬರುತ್ತೆ. ಯಾಕೆಂದ್ರೆ ಕೆಲವೇ ತಿಂಗಳಲ್ಲಿ ಬಿಹಾರದಲ್ಲಿ ಅಸೆಂಬ್ಲಿ ಚುನಾವಣೆ ನಡೆಯಲಿದೆ. ಅಲ್ಲಿ BJP ಯ ದೋಸ್ತಿ ನಿತೀಶ್ ಕುಮಾರ್ ಅವರ ಕುರ್ಚಿ ಅಲುಗಾಡ್ತಾ ಇದೆ. ಅಲ್ಲಿನ ಎನ್ ಡಿ ಎ ಸರ್ಕಾರ ಮರಳಿ ಅಧಿಕಾರಕ್ಕೇರುವ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಹಾಗಾಗಿ ಇವರೆಲ್ಲ ಸೇರ್ಕೊಂಡು ಪಹಲ್ಗಾಮಿನ ಪ್ರವಾಸಿಗರ ನರಮೇಧವನ್ನ ಬಿಹಾರದ ತನ್ನ ರಾಜಕೀಯಕ್ಕೆ ಬಳಸಿಕೊಳ್ಳಲು ಪ್ರಯತ್ನ ಮಾಡ್ತಾ ಇದ್ದಾರಾ ಎಂಬ ಸಂಶಯ ಮೂಡೋದು ಸಹಜ. ಹಿಂದೆ ಬಿಹಾರ ಮೂಲದ ಬಾಲಿವುಡ್ ನಟ ಮುಂಬೈನಲ್ಲಿ ಸುಸೈಡ್ ಮಾಡಿಕೊಂಡಾಗ ಅದನ್ನು ಕೂಡ ಇವರು ಬಿಹಾರ ಚುನಾವಣಾ ಲಾಭಕ್ಕೆ ಬಳಸಿಕೊಳ್ಳಲು ದೊಡ್ಡ ಪ್ರಯತ್ನ ಮಾಡಿದ್ರು. ಸಾವಿನಲ್ಲಿ ರಾಜಕೀಯ ಮಾಡೋದು ಅವರಿಗೆ ಕರಗತ ಆಗಿರುವುದರಿಂದ ಪಹಲ್ಗಾಮಿನ ಅಮಾಯಕರ ಸಾವನ್ನ, ಅವರ ಹತ್ಯಾಕಾಂಡವನ್ನ ಇವರು ತಮ್ಮ ರಾಜಕೀಯಕ್ಕೆ ಬಳಸ್ಕೊಳ್ಳಲ್ಲ ಅಂತ ಹೇಳೋಕ್ಕಾಗಲ್ಲ. ಇವರು ಸತ್ತವರ ಹೆಣದಲ್ಲಿ ರಾಜಕೀಯ ಮಾಡೋದು ಹೊಸದೇನೂ ಅಲ್ಲ. ಹೆಣ ಬಿದ್ದಾಗ ರಣಹದ್ದುಗಳಂತೆ ಬರುವವರು ಈ ಕೇಸರಿ ಪಾರ್ಟಿಯವರು. ಅವರು ಹೆಣದಲ್ಲಿ ಧರ್ಮವನ್ನು ಹುಡುಕ್ತಾರೆ, ಕೊಂದವರ ಧರ್ಮವನ್ನ ಹುಡುಕ್ತಾರೆ. ಹಾಗಾಗಿ ಪಹಲ್ಗಾಮಿನ ಬೈಸರನ್ ಹುಲ್ಲುಗಾವಲಿನಲ್ಲಿ ಉಗ್ರರ ಗುಂಡೇಟಿಗೆ ಬಲಿಯಾದ ಇಪ್ಪತ್ತಾರು ಮಂದಿಯ ರಕ್ತದಲ್ಲಿ ಇವರು ತಮ್ಮ ರಾಜಕೀಯ ಲಾಭ ಮಾಡೋಕೆ ಮುಂದಾದರೂ ಅಚ್ಚರಿ ಇಲ್ಲ. ಅದರ ಭಾಗವಾಗಿಯೇ ಮೋದಿ ಬಿಹಾರದಲ್ಲಿ ಪ್ರತೀಕಾರದ ಶಪಥ ಮಾಡಿದ್ದಾರೆ ಎಂಬ ಚರ್ಚೆಗಳು ನಡೀತಾ ಇದೆ. ಅದು ಸತ್ಯ ಅಂತಾನೂ ಅನ್ನಿಸ್ತಾ ಇದೆ. ಮೊನ್ನೆ ಏಪ್ರಿಲ್ ಇಪ್ಪತ್ತ ಎರಡರಂದು ಕಾಶ್ಮೀರದ ಪಹಲ್ಗಾಮಿನಲ್ಲಿ ಉಗ್ರರು ಭಾರತದ ಪ್ರವಾಸಿಗರನ್ನ ಹತ್ಯೆ ಮಾಡಿದಾಗ ನಮ್ಮ ದೇಶದ ಪ್ರಧಾನಿ ಸೌದಿ ಅರೇಬಿಯಾದಲ್ಲಿದ್ದರು. ವಿಷಯ ಗೊತ್ತಾದ ತಕ್ಷಣ ಮೋದಿಯವರು ಅಲ್ಲಿಂದ ಭಾರತಕ್ಕೆ ಮರಳಿದ್ರು. ದೆಹಲಿಯಲ್ಲಿ ಸಭೆಗಳ ಮೇಲೆ ಸಭೆಗಳನ್ನ ಮಾಡಿದ್ರು. ಇನ್ನೇನೋ ಮೋದಿಯವರು ಭಯಂಕರ ಪ್ರತೀಕಾರ ತೀರಿಸ್ತಾರೆ ಅಂತ ಗೋಧಿ ಮೀಡಿಯಾಗಳು ಅರಚಾಡಿದ್ದೇ ಅರಚಾಡಿತ್ತು. ಆದರೆ ಘಟನೆ ನಡೆದು ಮೂರು ದಿನಗಳಾದರೂ ಈವರೆಗೆ ಉಗ್ರರ ಮೇಲೆ ಯಾವುದೇ ಕ್ರಮ ಆಗಿಲ್ಲ. ಈ ಹಿಂದೆ ಯು ಪಿ ಎ ಸರ್ಕಾರ ಇರುವಾಗ ಇವರು ಸ್ಪೀಡ್ ಆಗಿ ಪ್ರತೀಕಾರ ಆಗಬೇಕು ಅಂತ ಒತ್ತಡವನ್ನು ಹಾಕ್ತಾ ಇದ್ರು. ಆದರೆ ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಅದೇ ಸ್ಪೀಡಲ್ಲಿ ಪ್ರತೀಕಾರ ತೆಗೆದುಕೊಳ್ಳಬೇಕೆಂದು ಈಗ ಯಾರು ಕೂಡ ಬಯಸ್ತಾ ಇಲ್ಲ. ಅದು ಬಿಡಿ, ಪೆಹಲ್ಗಾಮ್ ಹತ್ಯಾಕಾಂಡದ ಬಗ್ಗೆ ಮೋದಿಯವರು ಮೂರು ದಿನಗಳ ಕಾಲ ತುಟಿ ಬಿಚ್ಚದಿದ್ದರೂ ಯಾರು ಪ್ರಶ್ನೆಯೂ ಮಾಡಲ್ಲ. ಮನಮೋಹನ್ ಸಿಂಗ್ ಅವರನ್ನ ಮೌನಿ ಎಂದು ಗೇಲಿ ಮಾಡಿದವರಿಗೆ ಮೋದಿಯವರ ಮಹಾಮೌನ ಕಾಣೋದೇ ಇಲ್ಲ. ಮೋದಿಯವರು ಮೊನ್ನೆಯಿಂದ ದೆಹಲಿಯಲ್ಲೇ ಇದ್ದರೂ ಅವರು ಯಾವ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಆ ಪೈಶಾಚಿಕ ಕೃತ್ಯದ ಬಗ್ಗೆ ಮೋದಿಯವರು ದೆಹಲಿಯಲ್ಲಿ ಒಂದೇ ಒಂದು ಮಾತು ಆಡಿಲ್ಲ. ಮೋದಿಯವರು ಇಂತಹ ವಿಚಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪತ್ರಕರ್ತರ ಪ್ರಶ್ನೆಗಳನ್ನ ಎದುರಿಸ್ತಾರೆ ಅಂತ ಯೋಚನೆ ಮಾಡೋದೇ ತಪ್ಪು. ಆದ್ರೂ ಅವರೇ ಒಂದು ವಿಡಿಯೋ ಮಾಡಿ ಸಂದೇಶವನ್ನ ನೀಡಬಹುದಿತ್ತು. ಅಲ್ಲದೆ ಅವರ ಬೇಕಾದಷ್ಟು ಗೋಧಿ ಮೀಡಿಯಾಗಳಿದೆ.
ಅವರ ಮೂಲಕವಾದರೂ ತಮ್ಮ ಶಪಥವನ್ನ ಪ್ರಕಟ ಮಾಡಬಹುದಿತ್ತು. ಆದರೆ ದೆಹಲಿಯಲ್ಲಿ ಅವರು ಮಾತನ್ನೇ ಆಡಿಲ್ಲ, ಹಾಗೆ ಕಾಶ್ಮೀರಕ್ಕೂ ಹೋಗಿಲ್ಲ. ಆದರೆ ಇವತ್ತು ನೇರವಾಗಿ ಬಿಹಾರದ ಮಧುಬಾನಿಗೆ ಹೋಗಿದ್ರು. ಅಲ್ಲಿ ಹೋಗಿ ಪಹಲ್ಗಾಮ್ ನರಮೇಧಕ್ಕೆ ಪ್ರತೀಕಾರ ತೆಗೆದುಕೊಳ್ಳುವುದಾಗಿ ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದಾರೆ. ಬಿಹಾರದ ಭೂಮಿಯಲ್ಲಿ ನಿಂತು ನಾನು ಹೇಳ್ತಾ ಇದ್ದೇನೆ, ಭಾರತದ ಪ್ರತಿಯೊಬ್ಬ ಉಗ್ರರು ಮತ್ತು ಅವರ ಬೆಂಬಲಿಗರನ್ನ ಪತ್ತೆ ಹಚ್ಚಿ ಶಿಕ್ಷಿಸುವುದಾಗಿ ಶಪಥ ಮಾಡಿದ್ದಾರೆ. ಆದರೆ ಪೆಹಲ್ಗಾಮ್ ಎಂಬ ಪದ ಅವರ ಬಾಯಲ್ಲಿ ಬಂದಲೇ ಇಲ್ಲ. ಅದೇನೇ ಇರಲಿ, ಈ ಪ್ರತೀಕಾರದ ಪ್ರತಿಜ್ಞೆ ಮಾಡೋದಕ್ಕೆ ಮೋದಿಯವರು ಬಿಹಾರದ ಭೂಮಿಯನ್ನ ಆಯ್ಕೆ ಮಾಡಿಕೊಂಡಿದ್ದೇ ಇಲ್ಲಿ ರಾಜಕಾರಣದ ವಾಸನೆ ಬರೋದಕ್ಕೆ ಕಾರಣ. ನಾನು ಬಿಹಾರದ ಭೂಮಿಯಲ್ಲಿ ನಿಂತು ಶಪಥ ಮಾಡ್ತಾ ಇದ್ದೇನೆಂದು ಮೋದಿ ಹೇಳಿರೋದು ಬಿಹಾರದ ಜನರ ಮನಗೆಲ್ಲುವ ಪ್ರಯತ್ನ ಎನ್ನಲಾಗ್ತಾ ಇದೆ. ಆ ಮೂಲಕ ಬಿಹಾರಿಗಳ ಮತಗಳನ್ನ ಒಲಿಸಿಕೊಂಡು ಮುಂದಿನ ಅಸೆಂಬ್ಲಿ ಚುನಾವಣೆಯಲ್ಲಿ ರಾಜಕೀಯ ಲಾಭ ಮಾಡಿಕೊಳ್ಳಲು ಮುಂದಾಗಿದ್ದಾರೆ ಅಂತಾನು ಹೇಳಲಾಗ್ತಾ ಇದೆ. ಇಲ್ಲಿ ಕಾಶ್ಮೀರದ ಹತ್ಯಾಕಾಂಡಕ್ಕೂ ಬಿಹಾರಕ್ಕೂ ಯಾವುದೇ ಸಂಬಂಧ ಇಲ್ಲ. ಅಲ್ಲದೆ ಪ್ರಾಣ ತೆತ್ತ ಇಪ್ಪತ್ತಾರು ಮಂದಿಯಲ್ಲಿ ಎಲ್ಲರೂ ಬಿಹಾರಿಗಳಲ್ಲ, ಒಬ್ಬ ಮಾತ್ರ ಬಿಹಾರ ರಾಜ್ಯಕ್ಕೆ ಸೇರಿದವರು. ಹೀಗಿದ್ರೂ ಮೋದಿಯವರು ಬಿಹಾರದಲ್ಲಿ ಪ್ರತೀಕಾರದ ಶಪಥ ಮಾಡ್ತಾರೆ. ಅಂದ್ರೆ ಅದು ಕೂಡ ನಲವತ್ತೆಂಟು ಗಂಟೆಗಳ ಬಳಿಕ ದೆಹಲಿಯಿಂದ ಬಿಹಾರ ಪ್ರವಾಸಕ್ಕೆ ಹೋದ್ಮೇಲೆ ಅಲ್ಲಿ ಸಾರ್ವಜನಿಕ ವೇದಿಕೆಯಲ್ಲಿ ಈ ಶಪಥ ಮಾಡ್ತಾರೆ ಅಂದ್ರೆ ಅದರ ಹಿಂದೆ ಇವರ ರಾಜಕೀಯ ಅಡಗಿರಬಹುದು ಎಂಬ ಅನುಮಾನ ಬರುವುದು ಸಹಜ. ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ದೇಶದ ಸೇನೆಯನ್ನ, ಸೈನಿಕರ ಪ್ರಾಣ ಬಲಿಗಳನ್ನ, ಜನಸಾಮಾನ್ಯರ ಕಗ್ಗೊಲೆಗಳನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇರೋದು ಕಂಡು ಬರ್ತಾ ಇದೆ. ಆ ನೀಚ ರಾಜಕೀಯ ಪೆಹಲ್ಗಾಮ್ ವಿಷಯದಲ್ಲೂ ಮುಂದುವರೆದರೆ ಅದನ್ನ ಜನರು ತಿರಸ್ಕರಿಸಬೇಕಾಗಿದೆ. ಯಾರಾದರೂ ಪ್ರವಾಸಿಗರ ಹತ್ಯಾಕಾಂಡವನ್ನ ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಂಡ್ರೆ ಅವರಿಗೆ ಜನರ ವೋಟು ಕೊಡಬಾರ್ದು, ಸರಿಯಾದ ಏಟನ್ನ ಕೊಡಬೇಕು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.